ಜೂನ್ 25 ರ ಅಮಾವಾಸ್ಯೆಯಂದು ನೀವು ಅತ್ಯಂತ ಶಕ್ತಿಶಾಲಿ ಅಲೋವೆರಾ ಗಿಡದಿಂದ ಹೀಗೆ ಮಾಡಿದರೆ ಮುಂದಿನ ಪೀಳಿಗೆಗೆ ಉಳಿಯುವ ಅಕ್ಷಯ ಸಂಪತ್ತು ನಿಮ್ಮದಾಗುವುದು. ಜೂನ್ 25 ರಂದು ನಮಗೆ ಅಮಾವಾಸ್ಯೆ ಇರುತ್ತದೆ. ಈ ಅಮಾವಾಸ್ಯೆ ಬಹಳ ಶಕ್ತಿಶಾಲಿಯಾಗಿದೆ. ಈ ಅಮಾವಾಸ್ಯೆಯನ್ನು ಜ್ಯೇಷ್ಠ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಇದು ಜ್ಯೇಷ್ಠ ಮಾಸದಲ್ಲಿ ಬರುವ ಅಮಾವಾಸ್ಯೆಯಾಗಿರುವುದರಿಂದ ಇದನ್ನು ಜ್ಯೇಷ್ಠ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ಅಮಾವಾಸ್ಯೆಯು ಅಲೌಕಿಕ ಶಕ್ತಿಗಳೊಂದಿಗೆ ಬರುತ್ತದೆ. ಹಾಗಾದರೆ ಈ ದಿನ ನಿಮಗೆ ಸಿಗುವ ಅಲೋವೆರಾದಿಂದ ಈ ಸಣ್ಣ ಪರಿಹಾರವನ್ನು ನೀವು ಒಂದು ಗಿಡದಿಂದ ಮಾಡಿದರೆ ತಲೆಮಾರುಗಳ ಕಾಲ ಕುಳಿತು ತಿಂದರೂ ಸಹ ಕರಗದ ಸಂಪತ್ತು ನಿಮ್ಮದಾಗುವುದು. ಈ ಅಮಾವಾಸ್ಯೆಯಂದು ಈ ಪರಿಹಾರವನ್ನು ಮಾಡುವುದರಿಂದ ನೀವು ಶಕ್ತಿಶಾಲಿಯಾಗುತ್ತೀರಿ. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಅಲೋವೆರಾ ಗಿಡ ನಮಗೆ ದೈವಿಕ ವೃಕ್ಷ. ನಮ್ಮ ಮನೆಯ ಹತ್ತಿರ ಒಂದು ಸಣ್ಣ ಗಿಡ ನೆಟ್ಟರೂ ಅಲೋವೆರಾ ಗಿಡವು ಅನೇಕ ಗಿಡಗಳಾಗಿ ಬೆಳೆಯುತ್ತದೆ. ಸಸಿಗಳಂತೆ ಪಕ್ಕಪಕ್ಕದಲ್ಲಿ ಬೆಳೆಯುವ ಸಣ್ಣ ಗಿಡಗಳು. ಒಂದು ಗಿಡ ನೂರಾರು ಗಿಡಗಳಾಗಿ ಬದಲಾಗುತ್ತದೆ. ಅದೇ ರೀತಿ ಈ ಅಮಾವಾಸ್ಯೆಯಂದು ನಾವು ಅಲೋವೆರಾ ಗಿಡದಿಂದ ಈ ಪರಿಹಾರವನ್ನು ಮಾಡಿದರೆ ಅದು ನಿಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ತರುತ್ತದೆ. ನೀವು ಕೂಡ ಆದಾಯದ ವಿಷಯದಲ್ಲಿ ಅಭಿವೃದ್ಧಿ ಹೊಂದುವ ಅವಕಾಶವಿದೆ. ನಮ್ಮ ಆದಾಯ ಸಾವಿರದಿಂದ ಲಕ್ಷಕ್ಕೆ, ಲಕ್ಷದಿಂದ ಕೋಟಿಗೆ ಹೋಗುತ್ತದೆ. ಅಂದರೆ ನಾವು ತಲೆಮಾರುಗಳಿಂದ ಕುಳಿತು ತಿಂದರೂ ಸಹ ತೀರದ ಸಂಪತ್ತನ್ನು ಈ ಅಲೋವೆರಾ ಸಸ್ಯ ಪರಿಹಾರವು ಅದನ್ನು ನಿಮ್ಮದಾಗಿಸಿಕೊಳ್ಳುವಲ್ಲಿ ಬಹಳ ಪರಿಣಾಮಕಾರಿಯಾಗಿದೆ. ಅಮಾವಾಸ್ಯೆ ಎಂದರೆ ಪರಿಹಾರಗಳಿಗೆ ಹೆಸರು. ಅಂದರೆ ಅಮಾವಾಸ್ಯೆಯ ದಿನದಂದು ನಾವು ಮಾಡುವ ಯಾವುದೇ ಪರಿಹಾರವೂ ಅದ್ಭುತವಾಗಿ ನೆರವೇರುತ್ತದೆ ಎಂದು ನಮಗೆ ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ನಾವು ಹಿಂದಿನದನ್ನು ಹಿಂತಿರುಗಿ ನೋಡಿದರೆ ನಮ್ಮ ಎಲ್ಲಾ ಪೂರ್ವಜರು ಅಮಾವಾಸ್ಯೆಯ ದಿನಕ್ಕಾಗಿ ಕಾಯುತ್ತಿದ್ದರು. ಏಕೆಂದರೆ ಅವರು ಕೆಲವು ಅಶುಭಗಳನ್ನು ತೊಡೆದುಹಾಕಲು, ತಮ್ಮ ದೋಷಗಳನ್ನು ತೆಗೆದುಹಾಕಲು ಅಥವಾ ತಮ್ಮ ಸಮಸ್ಯೆಗಳಿಂದ ಮುಕ್ತರಾಗಲು ಬಯಸಿದ್ದರು. ಜನರು ಈ ಅಮಾವಾಸ್ಯೆಯ ತಿಥಿಯಂದು ಇಂತಹ ಶುಭ ಕಾರ್ಯಗಳನ್ನು ಮಾಡಲು, ಸಂಪತ್ತಿನ ವಿಷಯದಲ್ಲಿ ತಮ್ಮ ಜೀವನದಲ್ಲಿ ಉತ್ತಮ ಬೆಳವಣಿಗೆಗೆ ಅಥವಾ ಅಂತಹ ಎಲ್ಲದಕ್ಕೂ ಕಾಯುತ್ತಿದ್ದರು. ಏಕೆಂದರೆ ಅಮಾವಾಸ್ಯೆಯ ದಿನದಂದು ನಾವು ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡಿದರೂ ಅದರಿಂದ ಹಿಂದೆ ಸರಿಯಲು ಸಾಧ್ಯವಿಲ್ಲ. ಖಂಡಿತವಾಗಿಯೂ 100% ಫಲಿತಾಂಶವನ್ನು ನೀಡುತ್ತದೆ. ಆದ್ದರಿಂದ ಇಂದಿನ ಅಲೋವೆರಾ ಸಸ್ಯ ಪರಿಹಾರವು ಅಮಾವಾಸ್ಯೆಗೆ ಸಮಾನವಾಗಿದೆ. ಇದು ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಈ ಪರಿಹಾರವನ್ನು ಸರಿಯಾಗಿ ಮಾಡಬೇಕು. ಇದನ್ನು ಕೆಲವು ನಿಯಮಗಳೊಂದಿಗೆ ಮಾಡಬೇಕು. ಇದನ್ನು ಹೇಗೆ ಮಾಡಬೇಕು ಮತ್ತು ಯಾವಾಗ ಮಾಡಬೇಕೆಂದು ಈ ವಿಡಿಯೋದಲ್ಲಿ ನೋಡೋಣ. ಜ್ಯೇಷ್ಠ ಅಮಾವಾಸ್ಯೆ ಜೂನ್ 25 ರಂದು ಬರುತ್ತಿದೆ. ಈ ಅಮಾವಾಸ್ಯೆ ತುಂಬಾ ಶಕ್ತಿಶಾಲಿಯಾಗಿದೆ. ಆದ್ದರಿಂದ ನೀವು ಸೂರ್ಯೋದಯಕ್ಕೆ ಮೊದಲು ಎಚ್ಚರಗೊಂಡು ನಾವು ಮನೆ ಮತ್ತು ವರಾಂಡವನ್ನು ಶುದ್ಧೀಕರಿಸಬೇಕು.
ಅಲ್ಲದೆ ನಾವು ನೀರಿನಿಂದ ಚೆನ್ನಾಗಿ ತೊಳೆಯಬೇಕು ಮತ್ತು ಬಾಗಿಲಿನ ಹೊರಗೆ ಉತ್ತಮ ರಂಗೋಲಿಯನ್ನು ಬಿಡಿಸಬೇಕು. ಅಂತಹ ಕೆಲಸಗಳನ್ನು ಮಾಡುವುದರಿಂದ ನಮಗೆ ಅದೃಷ್ಟ ಬರುತ್ತದೆ. ಅನೇಕ ಜನರು ಅಮಾವಾಸ್ಯೆ ಕೆಟ್ಟದು ಎಂದು ಹೇಳುತ್ತಾರೆ. ಅದೇ ರೀತಿ ಅದು ನಮಗೆ ಹಾನಿಯನ್ನು ತರುತ್ತದೆ. ಆ ದಿನ ನಾವು ಯಾವುದೇ ಕೆಲಸ ಮಾಡಬಾರದು, ಪೂಜೆ ಮಾಡಬಾರದು ಮತ್ತು ಅದೆಲ್ಲವೂ ನಿಜವಲ್ಲ. ವಾಸ್ತವವಾಗಿ ಲಕ್ಷ್ಮೀ ದೇವಿಗೆ ಅಮಾವಾಸ್ಯೆ ತಿಥಿ ತುಂಬಾ ಇಷ್ಟ. ಅಮಾವಾಸ್ಯೆಯ ದಿನವೂ ಸಹ ನೀವು ಬಾಗಿಲಿನ ಹೊರಭಾಗವನ್ನು ಚೆನ್ನಾಗಿ ಸ್ವಚ್ಛಗೊಳಿಸಬಹುದು, ಸ್ವಲ್ಪ ಕಲ್ಲುಪ್ಪು ಸೇರಿಸಿ ನೀರನ್ನು ಸಿಂಪಡಿಸಿ ರಂಗೋಲಿ ಬಿಡಿಸಬಹುದು. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುವ ಅವಕಾಶವನ್ನು ಪಡೆಯುತ್ತಾಳೆ. ಈ ಅಮಾವಾಸ್ಯೆಯ ಅರ್ಥ ನಾವು ನಮ್ಮ ಜೀವನದಲ್ಲಿರುವ ಎಲ್ಲಾ ಕೆಟ್ಟ ವಿಷಯಗಳನ್ನು ತೆಗೆದುಹಾಕಬೇಕು ಮತ್ತು ನಮಗೆ ಒಳ್ಳೆಯದನ್ನು ತರಲು ಇದು ಒಳ್ಳೆಯ ದಿನ ಎಂದು ಹೇಳಬಹುದು. ಅನೇಕ ಜನರಿಗೆ ತಿಳಿದಿಲ್ಲದ ಸಂಗತಿಯೆಂದರೆ ಅಮಾವಾಸ್ಯೆಯು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ದಿನವಾಗಿದೆ. ಅಮಾವಾಸ್ಯೆಯಂದು ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಏಕೆಂದರೆ ಹಣದ ವಿಷಯದಲ್ಲಿ ಉತ್ತಮವಾಗಿ ಬೆಳೆಯಲು ಅಲ್ಲದೆ ಯಾವುದೇ ಭಾವನಾತ್ಮಕ ಸಮಸ್ಯೆಗಳಿದ್ದರೆ ಅವುಗಳನ್ನು ಪರಿಹರಿಸಲು ನಮ್ಮ ಮನೆಯಲ್ಲಿನ ದೋಷಗಳನ್ನು ಸರಿಪಡಿಸಿಕೊಳ್ಳಬೇಕು. ಉದಾಹರಣೆಗೆ ಗಂಡ ಮತ್ತು ಹೆಂಡತಿಯ ನಡುವಿನ ಜಗಳಗಳು, ಕೆಲವರಿಗೆ ಮದುವೆ ವಿಳಂಬ ಮತ್ತು ಮಕ್ಕಳಿಲ್ಲದಿರುವುದು. ಪ್ರತಿಯೊಂದು ಕುಟುಂಬವು ಮಾನಸಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ಭಾವನಾತ್ಮಕ ಸಮಸ್ಯೆಗಳಂತಹ ಕೆಲವು ಸಮಸ್ಯೆಗಳಿಂದ ಬಳಲುತ್ತಿದೆ. ಆದ್ದರಿಂದ ಅಂತಹ ಎಲ್ಲಾ ಕೆಟ್ಟ ವಿಷಯಗಳನ್ನು ತೆಗೆದುಹಾಕಿ ನಮಗೆ ಒಳ್ಳೆಯದನ್ನು ತರಲು ಈ ಪರಿಹಾರವು ಅಮಾವಾಸ್ಯೆಯ ದಿನದಂದು ನಮಗೆ ಚೆನ್ನಾಗಿ ಕೆಲಸ ಮಾಡುತ್ತದೆ. ಎಲ್ಲರಿಗೂ ಅಲೋವೆರಾ ಸಸ್ಯ ತಿಳಿದಿದೆ. ಈ ಸಸ್ಯವು ದೈವಿಕ ಮರವಾಗಿದೆ ಮತ್ತು ತ್ರಿಮೂರ್ತಿಗಳು ಅಲೋವೆರಾ ಸಸ್ಯದಲ್ಲಿ ವಾಸಿಸುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಲಕ್ಷ್ಮಿ, ಪಾರ್ವತಿ ಮತ್ತು ಸರಸ್ವತಿ ಎಂಬ ತ್ರಿಮೂರ್ತಿಗಳು ಅಲೋವೆರಾ ಸಸ್ಯದಲ್ಲಿ ವಾಸಿಸುತ್ತಾರೆ ಎಂದು ಹೇಳುತ್ತಾರೆ. ಮಾನವ ಜೀವನ ಮತ್ತು ಈ ಅಲೋವೆರಾ ಸಸ್ಯವು ಬಹಳ ನಿಕಟ ಸಂಬಂಧ ಹೊಂದಿದೆ. ಅಂದರೆ ಒಬ್ಬ ವ್ಯಕ್ತಿಯು ಆದಾಯದ ವಿಷಯದಲ್ಲಿ ಹೇಗೆ ಬೆಳೆಯುತ್ತಾನೆ ಎಂಬುದನ್ನು ಅಲೋವೆರಾ ಸಸ್ಯವನ್ನು ನೋಡುವ ಮೂಲಕ ಹೇಳಬಹುದು. ಹಿಂದೆ ಈ ಅಲೋವೆರಾ ಸಸ್ಯಗಳ ಬಗ್ಗೆ ಜನರಿಗೆ ಹೆಚ್ಚು ತಿಳಿದಿರಲಿಲ್ಲವಾದರೂ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಅಲೋವೆರಾ ಗಿಡಗಳನ್ನು ಬೆಳೆಸುತ್ತಿದ್ದಾರೆ. ಏಕೆಂದರೆ ಅವರು ಆ ಸಂಪರ್ಕವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನಾವು ಒಂದು ಅಲೋವೆರಾ ಗಿಡವನ್ನು ನೆಟ್ಟರೆ ಅದು 100 ಗಿಡಗಳಾಗಿ ಬದಲಾಗುತ್ತದೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಸಹ ಮನುಷ್ಯನಿಗೆ ಕಷ್ಟದ ಜೊತೆಗೆ ನೆಮ್ಮದಿಯೂ ಮುಖ್ಯ. ಹೀಗಾಗಿ ನಾವು ಗಳಿಸುವ 1 ರೂಪಾಯಿ 100 ರೂಪಾಯಿ ಆಗುತ್ತದೆ. ಹೀಗಾಗಿ ನೆಮ್ಮದಿ ಕಷ್ಟ ನಮಗೆ ಬರುತ್ತದೆ. ಆದ್ದರಿಂದ ಈ ಪರಿಹಾರಗಳು ಖಂಡಿತವಾಗಿಯೂ ಸಿದ್ಧವಾಗುತ್ತವೆ. ಆದ್ದರಿಂದ ನೀವು ಚೆನ್ನಾಗಿ ಸ್ನಾನ ಮಾಡಿದ ನಂತರ, ಅಂದರೆ ಸ್ನಾನದ ವಿಧಿಗಳನ್ನು ಮುಗಿಸಿದ ನಂತರ, ನೀವು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಂಡು ಮನೆ ಮತ್ತು ಮುಖಮಂಟಪವನ್ನು ಸ್ವಚ್ಛಗೊಳಿಸಬೇಕು.
ಅಲ್ಲದೆ ಮನೆಯನ್ನು ಗುಡಿಸಲು ಬಳಸುವ ನೀರಿಗೆ ಸ್ವಲ್ಪ ಕಲ್ಲಿನ ಪುಡಿಯನ್ನು ಸೇರಿಸಿ ಮನೆಯನ್ನು ಸಂಪೂರ್ಣವಾಗಿ ಗುಡಿಸಿ. ಮನೆಯಾದ್ಯಂತ ಅರಿಶಿನ ನೀರನ್ನು ಸಿಂಪಡಿಸಿ. ಸ್ನಾನ ಮಾಡಿದ ನಂತರ ನೀವು ಕಪ್ಪು ಬಟ್ಟೆಗಳನ್ನು ಧರಿಸಬಾರದು. ನೀವು ಸಾಮಾನ್ಯವಾಗಿ ನಿಮ್ಮ ಆಯ್ಕೆಯ ಯಾವುದೇ ಬಣ್ಣದ ಬಟ್ಟೆಗಳನ್ನು ಧರಿಸಬಹುದು. ಅಲ್ಲದೆ ಆ ದಿನ ಮಾಂಸಾಹಾರಿ ಆಹಾರವನ್ನು ಬೇಯಿಸಬೇಡಿ ಅಥವಾ ತಿನ್ನಬೇಡಿ. ಈ ಪರಿಹಾರವೆಂದರೆ ಅಮಾವಾಸ್ಯೆಯ ದಿನದಂದು ನೀವು ಇದನ್ನು ಯಾವುದೇ ಸಮಯದಲ್ಲಿ ಮಾಡಬಹುದು. ಇಡೀ ದಿನ ನಿಮಗೆ ಒಳ್ಳೆಯದು. ನೀವು ಇದನ್ನು ಬೆಳಿಗ್ಗೆ, ಮಧ್ಯಾಹ್ನ ಅಥವಾ ಸಂಜೆ ಮುಸ್ಸಂಜೆಯಿಂದ ಮಾಡಬಹುದು. ಈ ರೀತಿ ನೀವು ದಿನವಿಡೀ ಚೆನ್ನಾಗಿ ಸಮಯ ಕಳೆಯುತ್ತೀರಿ, 12 ಗಂಟೆಗಳವರೆಗೆ ಕೂಡ. ಆದ್ದರಿಂದ ಯಾವುದೇ ಸಮಸ್ಯೆ ಇಲ್ಲ, ನೀವು ಈ ಪರಿಹಾರವನ್ನು ಯಾವಾಗ ಬೇಕಾದರೂ ಮಾಡಬಹುದು. ನೀವು ಅಲೋವೆರಾ ಗಿಡವನ್ನು ಅದರ ಬೇರುಗಳೊಂದಿಗೆ ತರಬೇಕು. ನೀವು ಅದನ್ನು ಮನೆಯಲ್ಲಿ ಹೊಂದಿದ್ದರೂ ಪರವಾಗಿಲ್ಲ, ನಮ್ಮಲ್ಲಿ ಅಲೋವೆರಾ ಇಲ್ಲ ಅಂತ ನೀವು ಭಾವಿಸಿದರೆ ನಿಮ್ಮ ಮನೆಯ ಹತ್ತಿರ ಎಲ್ಲಿಂದಲಾದರೂ ಒಂದನ್ನು ಪಡೆಯಿರಿ ಅಥವಾ ಯಾರನ್ನಾದರೂ ತರಲು ಕೇಳಿ. ಈ ಪರಿಹಾರಕ್ಕೆ ಒಂದು ಸಣ್ಣ ಅಲೋವೆರಾ ಗಿಡ ಕೂಡ ಸಾಕು. ನಿಮ್ಮ ಬಳಿ ದೊಡ್ಡ ಗಿಡವಿದ್ದರೂ ಪರವಾಗಿಲ್ಲ, ಇಲ್ಲದಿದ್ದರೆ ಬೇರುಗಳು ಸೇರಿದಂತೆ ಅಲೋವೆರಾ ಗಿಡವನ್ನು ತರಬೇಕು. ಏಕೆಂದರೆ ಈ ಸಸ್ಯವು ಬೇರುಗಳನ್ನು ಹೊಂದಿದ್ದರೆ ಮಾತ್ರ ಜೀವಶಕ್ತಿಯನ್ನು ಹೊಂದಿರುತ್ತದೆ. ನಾವು ರೋಗಕ್ಕೆ ನೀಡುವ ಪರಿಹಾರವೇ ಪರಿಹಾರ. ಬೇರುಗಳು ನಮ್ಮ ಜೀವನದಲ್ಲಿ ಮನುಷ್ಯನ ಮೂಲತತ್ವವಾಗಿರುವಂತೆ ಈ ಅಲೋವೆರಾ ಸಸ್ಯವು ಅದರ ಬೇರುಗಳನ್ನು ಒಳಗೊಂಡಂತೆ ಇಂತಹ ಸಸ್ಯಕ್ಕೆ ಜೀವಶಕ್ತಿ, ದೈವಿಕ ಶಕ್ತಿಯನ್ನು ಹೊಂದಿದೆ. ಅಂತೆಯೇ ಪ್ರಕೃತಿಯ ಶಕ್ತಿಯು ಹೇರಳವಾಗಿದೆ. ಆ ಜೀವ ಶಕ್ತಿಯಿಂದ ನಾವು ಮಾಡುವ ಪರಿಹಾರಗಳು ಅದ್ಭುತವಾಗಿವೆ. ಹಾಗಾದರೆ ನೀವು ಯಾವುದೇ ಅಲೋವೆರಾ ಗಿಡವನ್ನು ತೆಗೆದುಕೊಂಡು ಅದನ್ನು ಶುದ್ಧ ನೀರಿನಿಂದ ತೊಳೆದ ನಂತರ ಏನು ಮಾಡುತ್ತೀರಿ? ನೀವು ತೆಗೆದುಕೊಂಡಿರುವ ಸಂಪೂರ್ಣ ಅಲೋವೆರಾ ಗಿಡಕ್ಕೆ ಅರಿಶಿನವನ್ನು ಹಚ್ಚಿ. ಎಲ್ಲ ಅರಿಶಿನವನ್ನು ಗಿಡಕ್ಕೆ ಚೆನ್ನಾಗಿ ಹಚ್ಚಬೇಕು. ಅದರ ನಂತರ ನೀವು ಗಿಡಕ್ಕೆ ಕೇಸರಿ ಬೊಟ್ಟುಗಳನ್ನು ಕೂಡ ಸೇರಿಸಬೇಕು. ನೀವು 5 ಬೊಟ್ಟು, 11 ಬೊಟ್ಟು ಅಥವಾ ಹೆಚ್ಚಿನದನ್ನು ಸೇರಿಸಬಹುದು. ಈ ಹಳದಿ ಕುಂಕುಮಗಳು ಬಹಳ ಪವಿತ್ರ ಮತ್ತು ಶುದ್ಧವಾಗಿವೆ. ಅದೇ ರೀತಿ ಅಲೋವೆರಾ ಸಸ್ಯವು ಪ್ರಕೃತಿಯ ಶಕ್ತಿಯಾಗಿದೆ. ಇದು ಹಸಿರು ಬಣ್ಣವನ್ನು ಹೊಂದಿದೆ. ಈ ಅಲೋವೆರಾ ಸಸ್ಯದ ಹಸಿರುತನವೆಂದರೆ ನಮ್ಮ ಜೀವನದಲ್ಲಿ ಯಾವಾಗಲೂ ಹಸಿರು ಮತ್ತು ಸಂತೋಷದಿಂದ ಇರುವುದು. ಈ ಅಲೋವೆರಾ ಸಸ್ಯವು ತುಂಬಾ ಶಕ್ತಿಶಾಲಿಯಾಗಿದೆ. ಅದೇ ರೀತಿ ಹಳದಿ ಕೇಸರಿಯು ನಮಗೆ ಒಳ್ಳೆಯದನ್ನು ತರುವಲ್ಲಿ, ಅದೃಷ್ಟವನ್ನು ಸೂಚಿಸುವಲ್ಲಿ ಮತ್ತು ಯಾವುದೇ ಕೆಟ್ಟದ್ದನ್ನು ತೆಗೆದುಹಾಕುವಲ್ಲಿ ಬಹಳ ಶಕ್ತಿಶಾಲಿಯಾಗಿದೆ. ಅಲ್ಲದೆ ಈ ಹಳದಿ ಕುಂಕುಮವು ಶುಭ ವಸ್ತುಗಳು. ಆದ್ದರಿಂದ ನೀವು ತೆಗೆದುಕೊಂಡ ಅಲೋವೆರಾ ಗಿಡಕ್ಕೆ ಹಳದಿ ಕುಂಕುಮವನ್ನು ಹಾಕಬೇಕು. ಈ ಪರಿಹಾರವು ಮಹಿಳೆಯರಿಗೆ ಮಾತ್ರವಲ್ಲ, ನಿಮಗೆ ಇಷ್ಟವಿದ್ದರೆ ಪುರುಷರು ಸಹ ಇದನ್ನು ಮಾಡಬಹುದು.
ಯಾವುದೇ ಸಮಸ್ಯೆ ಇದ್ದರೂ ಇಲ್ಲದಿದ್ದರೂ ನಾವು ಹೇಳಿದ ನಿಯಮಗಳನ್ನು ಪಾಲಿಸಬೇಕು. ಸ್ನಾನ ಮಾಡಿದ ನಂತರವೇ ಈ ಪರಿಹಾರವನ್ನು ಮಾಡಬೇಕು ಎಂಬುದನ್ನು ನೆನಪಿಡಿ. ಏಕೆಂದರೆ ದೈವಿಕತೆಗೆ ಸಂಬಂಧಿಸಿದ ಯಾವುದೇ ವಿಷಯ, ಅದು ಪೂಜೆಯಾಗಿರಲಿ, ಪರಿಹಾರವಾಗಲಿ, ಆಚರಣೆಯಾಗಿರಲಿ, ಪ್ರತಿಜ್ಞೆಯಾಗಿರಲಿ, ನಾವು ನಿಯಮಗಳೊಂದಿಗೆ ಏನೇ ಮಾಡಿದರೂ ಅದು ನಮಗೆ ಅದ್ಭುತಗಳನ್ನು ಮಾಡುತ್ತದೆ. ಆದ್ದರಿಂದ ನೀವು ನಿಮ್ಮನ್ನು ಸರಿಯಾಗಿ ಶುದ್ಧೀಕರಿಸಿದ ನಂತರವೇ, ನೀವು ಶುದ್ಧರಾದ ನಂತರವೇ ನೀವು ಈ ಪರಿಹಾರಗಳನ್ನು ಮಾಡಬೇಕು. ಹಾಗಾಗಿ ಇದು ಕಷ್ಟಕರವಷ್ಟೇ ಅಲ್ಲ, ಈ ಪರಿಹಾರಗಳು ಅಂತಹ ಸಮಸ್ಯೆಗಳಿಗೆ ಅದ್ಭುತವೂ ಹೌದು. ನಾವು ಕಡಿಮೆ ಸಮಯದಲ್ಲಿ ಹೆಚ್ಚು ಗಳಿಸಲು ಬಯಸುತ್ತೇವೆ ಅಂದರೆ ನಾವು ಹೇಳಿದಂತೆ ಮಾಡಿ. ಅದೇ ರೀತಿ ಅನೇಕ ಜನರು ಕೋಳಿ ಮೊಟ್ಟೆ ಸಸ್ಯಾಹಾರಿ ಎಂದು ಹೇಳುತ್ತಾರೆ ಮತ್ತು ಧರ್ಮವನ್ನು ಅನುಮಾನಿಸುತ್ತಾರೆ. ನಮಗೆ ಕೋಳಿ ಮೊಟ್ಟೆಗಳು ಸಹ ಮಾಂಸಾಹಾರದಂತೆಯೇ ಇರುತ್ತವೆ. ಅಮಾವಾಸ್ಯೆಯಂದು ನೀವು ತಪ್ಪಾಗಿಯಾದರೂ ಕೋಳಿ ಮೊಟ್ಟೆಗಳನ್ನು ಬೇಯಿಸಬಾರದು ಅಥವಾ ತಿನ್ನಬಾರದು. ಅಲ್ಲದೆ ನೀವು ಸ್ನಾನ ಮಾಡಬೇಕು. ನೀವು ಸ್ನಾನ ಮಾಡದಿದ್ದರೆ ಅಮಾವಾಸ್ಯೆಯ ದಿನದಂದು ಬಡತನ ನಿಮ್ಮನ್ನು ಆವರಿಸುತ್ತಿದೆ. ಆದ್ದರಿಂದ ಅದು ಮಹಿಳೆಯಾಗಿರಲಿ, ಪುರುಷನಾಗಿರಲಿ, ಮಗುವಾಗಿರಲಿ ಅಥವಾ ವಯಸ್ಕನಾಗಿರಲಿ ಸ್ನಾನ ಮಾಡುವುದು ಕಡ್ಡಾಯವಾಗಿದೆ. ಅಲ್ಲದೆ ಬೆಳಿಗ್ಗೆ ಮನೆಯಲ್ಲಿ ದೀಪಾರಾಧನೆ ಮಾಡಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಬೆಲ್ಲದ ಸಣ್ಣ ತುಂಡನ್ನು ಅಥವಾ ಏನನ್ನಾದರೂ ಅರ್ಪಿಸಬೇಕು. ದೇವಿಗೆ 2 ಬಾಳೆಹಣ್ಣುಗಳನ್ನು ಅರ್ಪಿಸಿ ಫೋಟೋಗಳನ್ನು ಹೂವುಗಳಿಂದ ಸುಂದರವಾಗಿ ಅಲಂಕರಿಸಿ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡುವುದರಿಂದ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಕುಳಿತು ತಿಷ್ಟ ಧರಿಸಿ ಸಂತೋಷಪಡುತ್ತಾಳೆ. ಅಮಾವಾಸ್ಯೆಯಂದು ಮನೆಯಲ್ಲಿ ದೀಪ ಹಚ್ಚುವುದು ಬಹಳ ಮುಖ್ಯ ಎಂಬುದನ್ನು ನೆನಪಿಡಿ. ಅಲ್ಲದೆ ಕೆಲವು ಜನರು ಯಾವಾಗಲೂ ತಮ್ಮ ಮನೆಗಳ ಮೇಲೆ ಬಲವಾದ ದುಷ್ಟ ಕಣ್ಣಿನ ಪರಿಣಾಮವನ್ನು ಹೊಂದಿರುತ್ತಾರೆ. ಅವರು ಯಾವಾಗಲೂ ಇತರರ ಮನೆಗಳ ಮೇಲೆ ಬಿದ್ದು ಅಳುತ್ತಾರೆ. ಅಂತಹ ದುಷ್ಟ ಕಣ್ಣಿನ ದೃಷ್ಟಿ ತೆಗೆದುಹಾಕಲು ಈ ಪರಿಹಾರವು ಅದ್ಭುತಗಳನ್ನು ಮಾಡುತ್ತದೆ ಎಂದು ಹೇಳಬಹುದು. ನೀವು ಅಲೋವೆರಾ ಗಿಡಕ್ಕೆ ಹಳದಿ ಕೇಸರಿ ಸಿಂಪಡಿಸಿದ ನಂತರ ಏನು ಮಾಡುತ್ತೀರಿ? ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆಯ ತಟ್ಟೆಯನ್ನು ತೆಗೆದುಕೊಂಡು ಅಲೋವೆರಾ ಗಿಡವನ್ನು ತಟ್ಟೆಯಲ್ಲಿ ಇರಿಸಿ, ಅದಕ್ಕೆ ಒಂದು ಹಿಡಿ ಕಲ್ಲುಪ್ಪು ಸೇರಿಸಿ ಮತ್ತು ಆ ತಟ್ಟೆಗೆ ಒಂದು ಚಮಚ ಕಪ್ಪು ಸಾಸಿವೆಯನ್ನು ಸೇರಿಸಿ. ಕಲ್ಲುಪ್ಪು ನಮ್ಮಿಂದ ಕೆಟ್ಟದ್ದನ್ನು ತೆಗೆದುಹಾಕಲು ತುಂಬಾ ಉಪಯುಕ್ತವಾಗಿದೆ. ಅಲ್ಲದೆ ಕಲ್ಲುಪ್ಪು ಲಕ್ಷ್ಮೀ ದೇವಿಯ ರೂಪವಾಗಿದೆ. ಅಲ್ಲದೆ ಈ ಉಪಾಯ ಆರ್ಥಿಕ ಬೆಳವಣಿಗೆಯ ಬಯಕೆಯನ್ನು ಪೂರೈಸಲು ಇದು ತುಂಬಾ ಶಕ್ತಿಯುತವಾಗಿ ಉಪಯುಕ್ತವಾಗಿದೆ. ಉಪ್ಪು ಅದರ ಪರಿಹಾರಗಳಿಗೆ ಹೆಸರುವಾಸಿಯಾಗಿದೆ. ಅಲ್ಲದೆ ಸಾಸಿವೆಯ ವಿಷಯಕ್ಕೆ ಬಂದಾಗ ತಂತ್ರಶಾಸ್ತ್ರದ ಪ್ರಕಾರ ಸಾಸಿವೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಸಾಸಿವೆ ತುಂಬಾ ಶಕ್ತಿಶಾಲಿಯಾಗಿದೆ ಮತ್ತು ದುಷ್ಟಶಕ್ತಿಗಳನ್ನು ತೆಗೆದುಹಾಕುತ್ತದೆ. ಸಾಸಿವೆ ಬೀಜಗಳು ಚಿಕ್ಕದಾಗಿದ್ದರೂ ಸಹ ಅವುಗಳ ಫಲಿತಾಂಶಗಳನ್ನು ಪದಗಳಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಈ ಸಾಸಿವೆ ಬೀಜಗಳು ನಮ್ಮ ಬಡತನವನ್ನು ದೂರ ಮಾಡುತ್ತವೆ. ಇದೇ ರೀತಿ ಒಂದು ಚಮಚ ಸಾಸಿವೆ ಬೀಜಗಳನ್ನು ತೆಗೆದುಕೊಂಡು ಒಂದು ತಟ್ಟೆಯಲ್ಲಿ ಇರಿಸಿ. ಅದರ ನಂತರ ಆ ತಟ್ಟೆಯನ್ನು ನಿಮ್ಮ ಕೈಯಲ್ಲಿ ತೆಗೆದುಕೊಂಡು ನಿಮ್ಮ ಮನೆಯನ್ನು ಸುತ್ತಿ.
ಅಂದರೆ ನೀವು ಆ ತಟ್ಟೆಯನ್ನು ಹಿಡಿದುಕೊಂಡು ನಿಮ್ಮ ಮನೆಯ ಪ್ರತಿಯೊಂದು ಕೋಣೆಯಲ್ಲೂ ಸುತ್ತಬೇಕು. ಅಡುಗೆ ಮನೆ, ಮಲಗುವ ಕೋಣೆ, ಹಾಲ್ನಂತಹ ಪ್ರತಿಯೊಂದು ಕೋಣೆಯಲ್ಲೂ ಸುತ್ತಿ ನಿಮಗೆ ಯಾವ ಸಮಸ್ಯೆಗಳಿವೆ ಎಂದು ಹೇಳಿ. ಮನೆಯ ವಿಷಯದಲ್ಲಿ ನಾವು ಒಟ್ಟಿಗೆ ಸೇರಬೇಕು, ನಾವು ಚೆನ್ನಾಗಿ ಗಳಿಸಬೇಕು, ನಾವು ಚೆನ್ನಾಗಿ ಬೆಳೆಯಬೇಕು ಎಂದು ಹೇಳಿ. ಯಾವುದೇ ಸಮಸ್ಯೆಗಳಿದ್ದರೆ ಅವುಗಳನ್ನು ಪರಿಹರಿಸಿಕೊಳ್ಳಬೇಕು ಮತ್ತು ಗಂಡ ಮತ್ತು ಹೆಂಡತಿಯ ನಡುವೆ ಸಾಮರಸ್ಯ ಇರಬೇಕು. ನೀವು ಈ ರೀತಿ ಹೇಳಬೇಕು. ಯಾವುದೇ ಸಮಸ್ಯೆ ಇದ್ದರೆ ದಯವಿಟ್ಟು ಅದನ್ನು ಸರಿಯಾಗಿ ವಿವರಿಸಿ ಮತ್ತು ನಂತರ ಆ ತಟ್ಟೆಯನ್ನು ನಿಮ್ಮ ಮನೆಯ ಹಾಲ್ನಲ್ಲಿ ಇರಿಸಿ. ಅದಕ್ಕೂ ಮೊದಲು ನೀವು ಪೂಜೆ ಮಾಡಬೇಕು. ಮೊದಲು ಈ ತಾಮ್ರದ ತಟ್ಟೆಯನ್ನು ದೇವರ ಬಳಿ ಇಟ್ಟು ಆ ತಟ್ಟೆಗೆ ಧೂಪ ಮತ್ತು ಆರತಿಯನ್ನು ಅರ್ಪಿಸುವುದರಿಂದ ಇವು ಇನ್ನಷ್ಟು ಶಕ್ತಿಶಾಲಿಯಾಗುತ್ತವೆ. ನೀವು ಪೂಜೆಯನ್ನು ಮಾಡಿದ ನಂತರ ನಾವು ಹೇಳಿದ ಎಲ್ಲಾ ಪ್ರಕ್ರಿಯೆಯನ್ನು ಮಾಡಿ. ಈ ರೀತಿಯಾಗಿ ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ನೀವು ತಟ್ಟೆಯನ್ನು ತೆಗೆದುಕೊಂಡು ನಿಮ್ಮ ಮನೆಯ ಸುತ್ತಲೂ ನಡೆದ ನಂತರ ಅದನ್ನು ಏನು ಮಾಡುತ್ತೀರಿ? ನಿಮ್ಮ ಮನೆಯಲ್ಲಿ ಹಾಲ್ ಇದ್ದರೆ ಅದನ್ನು ನಿಮ್ಮ ಮನೆಯ ಹಾಲ್ನಲ್ಲಿ ಎಲ್ಲರೂ ನೋಡಬಹುದಾದ ಸ್ಥಳದಲ್ಲಿ ಇರಿಸಿ ಮತ್ತು ಯಾರೂ ಅದನ್ನು ತಲುಪಲು ಸಾಧ್ಯವಿಲ್ಲ. ನೀವು ತಟ್ಟೆಯನ್ನು ಹಾಲ್ನ ಮಧ್ಯದಲ್ಲಿ ಇಡುವುದರಿಂದ ನೀವು ಈಗಾಗಲೇ ಮನೆಯ ಸುತ್ತಲೂ ಓಡಾಡಿದ್ದೀರಿ. ಇದರಿಂದ ನಿಮ್ಮ ಮನೆಯ ಮೇಲಿರುವ ಯಾವುದೇ ಕೆಟ್ಟ ಶಕ್ತಿಗಳು, ನಕಾರಾತ್ಮಕ ಶಕ್ತಿ, ದುಷ್ಟಕಣ್ಣು ಅವು ಏನೇ ಇರಲಿ ಅವುಗಳನ್ನು ತೆಗೆದುಹಾಕಲಾಗುತ್ತದೆ. ಅಮಾವಾಸ್ಯೆಯ ದಿನ ಪೂರ್ತಿ ಆ ತಟ್ಟೆಯನ್ನು ಮನೆಯಲ್ಲಿ ಇಡುವ ಮೂಲಕ ಅಲ್ಲದೆ ಮನೆಯಲ್ಲಿರುವ ಯಾವುದೇ ನಕಾರಾತ್ಮಕ ಶಕ್ತಿಗಳು, ದುಷ್ಟ ಕಣ್ಣಿನ ದೋಷಗಳು, ಶನಿಯ ಪ್ರಭಾವಗಳು ಇತ್ಯಾದಿಗಳು ಸಂಪೂರ್ಣವಾಗಿ ತೆಗೆದುಹಾಕಲ್ಪಡುತ್ತವೆ. ಈ ತಟ್ಟೆಯಲ್ಲಿರುವ ಪ್ರತಿಯೊಂದು ವಸ್ತುವೂ ಸಹ ತುಂಬಾ ಶಕ್ತಿಶಾಲಿಯಾಗಿದೆ. ಅವು ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕತೆಯನ್ನು ಹೀರಿಕೊಳ್ಳುತ್ತವೆ. ಅಮಾವಾಸ್ಯೆಯ ದಿನ ಪೂರ್ತಿ ನೀವು ಆ ತಟ್ಟೆಯನ್ನು ಸಭಾಂಗಣದಲ್ಲಿ ಇಡುವುದರಿಂದ ಯಾವುದೇ ನಕಾರಾತ್ಮಕ ಶಕ್ತಿ ಇದ್ದರೆ ಅದು ಆ ನಕಾರಾತ್ಮಕ ಶಕ್ತಿಯನ್ನು ಸಹ ಹೀರಿಕೊಳ್ಳುತ್ತದೆ. ಈ ತಟ್ಟೆಯನ್ನು ಈಶಾನ್ಯ ಮೂಲೆಯಲ್ಲಿ ಇಡುವುದರಿಂದ ಮನೆಯಲ್ಲಿರುವ ದುಷ್ಟಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಇದು ಮಾನವನ ಎಲ್ಲಾ ದುಷ್ಟತನವನ್ನು ಸಹ ತೆಗೆದುಹಾಕುತ್ತದೆ. ಇಡೀ ದಿನ ತಟ್ಟೆಯನ್ನು ಹಾಗೆಯೇ ಬಿಡಿ. ಮರುದಿನ ಬೆಳಿಗ್ಗೆ ಎದ್ದ ನಂತರ ನೀವು ಮಾಡುವುದೇನೆಂದರೆ ತಟ್ಟೆಯಲ್ಲಿರುವ ಸಾಸಿವೆ ಮತ್ತು ಉಪ್ಪನ್ನು ತೆಗೆದುಕೊಂಡು ಹರಿಯುವ ಯಾವುದೇ ನೀರಿಗೆ ಎಸೆಯುವುದು. ಅಲೋವೆರಾ ಗಿಡವನ್ನು ನೀವು ಮಾಡುವಂತೆಯೇ. ನಿಮ್ಮ ಮನೆಯಲ್ಲಿ ಅಲೋವೆರಾ ಗಿಡವಿಲ್ಲದಿದ್ದರೆ ನಿಮ್ಮ ಅಂಗಳದಲ್ಲಿ ಒಂದನ್ನು ನೆಡಬಹುದು. ನಿಮ್ಮಲ್ಲಿ ಅಲೋವೆರಾ ಗಿಡಗಳಿದ್ದು ನಿಮಗೆ ಅನುಮಾನವಿದ್ದರೆ ನೀವು ಬಳಸುತ್ತಿರುವ ನೀರಿನಲ್ಲಿ ಸಾಸಿವೆ ಮತ್ತು ಅರಿಶಿನದೊಂದಿಗೆ ಅಲೋವೆರಾ ಗಿಡವನ್ನು ಎಸೆಯಿರಿ. ನಾವು ಅದನ್ನು ಭವಿಷ್ಯ ಹೇಳುವ ಉದ್ದೇಶಕ್ಕಾಗಿ ಬಳಸಿದ್ದರಿಂದ ಅದನ್ನು ಎಸೆಯುವುದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ನೀವು ಅದನ್ನು ನೆಟ್ಟರೂ ಸಹ ಯಾವುದೇ ಸಮಸ್ಯೆ ಇಲ್ಲ, ಏಕೆಂದರೆ ಈ ಅಲೋವೆರಾ ಸಸ್ಯವು ಜೀವಶಕ್ತಿಯನ್ನು ಹೊಂದಿದೆ. ಆದ್ದರಿಂದ ನೀವು ಆ ಸಸ್ಯವನ್ನು ನೆಟ್ಟರೆ ನಿಮಗೆ ಯಾವುದೇ ಹಾನಿ ಸಂಭವಿಸುವುದಿಲ್ಲ.
ಅಲ್ಲದೆ ಇದು ಯಾವುದೇ ಕೆಟ್ಟ ಪರಿಣಾಮ ಬೀರುವುದಿಲ್ಲ. ಆದ್ದರಿಂದ ನಿಮ್ಮ ಆಸೆ ಮತ್ತು ನಂಬಿಕೆಯ ಪ್ರಕಾರ ಅದನ್ನು ಮಾಡಿ. ನಾವು ಅಲೋವೆರಾ ಸಸ್ಯದೊಂದಿಗೆ ಹೇಳಿದಂತೆ ಈ ಪರಿಹಾರವನ್ನು ಪ್ರಯತ್ನಿಸಿ. ಇಂದಿನಿಂದ ನಿಮಗೆ ಎಲ್ಲವೂ ಚೆನ್ನಾಗಿ ನಡೆಯುತ್ತದೆ. ಒಂದು ಪದದಲ್ಲಿ ಹಣವಿಲ್ಲದವರು ಸಹ ತಮ್ಮ ಧಾರ್ಮಿಕ ನಂಬಿಕೆಗಳಿಂದ ಕೋಟ್ಯಾಧಿಪತಿಗಳಾಗುತ್ತಾರೆ. ಕೋಟೇಶ್ವರ ಎಷ್ಟೇ ದೊಡ್ಡವನಾಗಿದ್ದರೂ ಅವನು 1 ರೂಪಾಯಿಯಿಂದ ಬೆಳೆದಿದ್ದಾನೆ. ಅವನಿಗೆ ಅಂತಹ ಅದೃಷ್ಟವಿದೆ ಮತ್ತು ಲಕ್ಷ್ಮೀ ದೇವಿಯ ಕೃಪೆಯಿಂದ ಕೋಟ್ಯಂತರ ರೂಪಾಯಿಗಳ ಅಧಿಪತಿಯಾಗುತ್ತಾನೆ. ಅದು ಕೂಡ ನಿಮ್ಮ ಕರ್ಮದ ಫಲಗಳು ನೀವು ಮಾಡುವ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳ ಮೇಲೆ ಅವಲಂಬಿತವಾಗಿರುತ್ತದೆ. ನಿಮ್ಮ ಜೀವನವು ಅದ್ಭುತವಾಗಲು ಮತ್ತು ಪವಾಡದಂತೆ ಆಗಲು ಮತ್ತು ನೀವು ಚೆನ್ನಾಗಿ ಬೆಳೆಯಲು ಈ ಅಲೋವೆರಾ ಸಸ್ಯ ಪರಿಹಾರವು ಅಮಾವಾಸ್ಯೆಯ ದಿನದಂದು ನೀವು ಇದನ್ನು ಮಾಡಿದರೆ ನಿಮಗೆ ಅದ್ಭುತಗಳನ್ನು ಮಾಡುತ್ತದೆ. ನೀವು ಏನೇ ಮಾಡಿದರೂ ಅದರಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ನೀವು ಯಾವುದೇ ಕೆಲಸ ಮಾಡಿದರೂ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ಯಶಸ್ಸು ನಿಮ್ಮ ಜೊತೆಗಿರುತ್ತದೆ. ಹಾಗಾಗಿ ಈ ಅಮಾವಾಸ್ಯೆಯ ದಿನದಂದು ನಾವು ಹೇಳಿದಂತೆ ಈ ಪರಿಹಾರವನ್ನು ಮಾಡಿ, ನಿಮಗಿರುವ ಸಮಸ್ಯೆಗಳನ್ನು ದೂರ ಮಾಡಿ ಮತ್ತು ನಿಮ್ಮ ಕುಟುಂಬದೊಂದಿಗೆ ಸಂತೋಷದಿಂದ ಬದುಕಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.